ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷತಾಂ
ಗುರುವೇ ಘಂಟಾರಂ ಧೃತ್ವಾ ದೇವತಾ ವಸಂತರತೋ ವೈಶಾಖಮಾಸ ಓಂ ಭೂಃ ಗಣಪತಿಮಾವಾಹಯಾಮಿ.
ನಾರಾಯಣೇ ವಸಂತ ವೈಶಾಖ ಓಂ ಭೂಃ ಗಣಪತಿಮಾವಾಹಯಾಮಿ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ ಮುಖೆ ಆಚಮರ್ಪಯಾಮಿ ಸ್ನಪಯಾಮಿ ಸ್ನಾನಂ ಯೇ ಗಂಧಾಭ್ಯೋ ಗಂಧೋತ್ತಮಃ ಆಗ್ರೇ
ಅರ್ಘ್ಯಮರ್ಘ್ಯಂ ಆಚಮನೀಯಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಂದಾಭ್ಯೋ ಧೂಪಮುತ್ತಮಃ ಆಗ್ರೇ ಪ್ರಥಮಂ
ಲಂಬೋದರಾಯ ಏಕದಂತಾಯ ವಿಘ್ನವಿನಾಶನೇ ಕಾರಣಭಾವೇನ ರಕ್ಷ ರಕ್ಷ
ತಸ್ಮಾತ್ ತಾವತ್ ಸಂಪ್ರೀತಿಭಾವೇನ ಮರ್ಷ್ಣಿಯಂ ಭವಾವಾಜಸ್ಯ ಸಂಗತೆ ಧೀರೇ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ
ಪದ್ಮೇ ಸೋಮರುಷ್ಣಿಯಂ ಭಾವಾಜಸ್ಯ ಸಂಗತೆ ಶರಣ್ಯೇ ಚಂದ್ರಂ ರಯುಂ ಸುರವೀರಂ ಬೃಹಂತಂ ಚಂದ್ರ ಚಂದ್ರಾವಿಘ್ನತೆ ವಸ್ವಾರಣಾಂ ಧರಣೀಂ
ಸುವರ್ಣರಜತಸ್ರಜಾಂ
వద్దులే ఏంటి
ಪ್ರಭಾಸಾಂ ಯಶಸಾ ಜ್ವಲಂತೀಂ ಶ್ರಿಯಲ್ಲೋಕೆ
ఓహో
ಪ್ರಾದುರ್ಭೂತೋऽಸ್ಮಿ.
యజ్ఞోపవీతార్థం పుష్పాణి సమర్పయామి నమః. సర్వవేదాంత సంస్కృత్వాయ నమో నమః. ಶ್ರೀ ವೀರಭಕ್ತಿ ವಿಜ್ಞಾನ నిమ్మకాయలు ఇస్తానుండు.
ಲಾಸ್ಟ್
ಇಲ್ಲ ಚಲೋ.
ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ನಾವು ಚೌಡೇಶ್ವರಿ ದೇವಸ್ಥಾನದ ಪುನರ್ನಿರ್ಮಾಣ ಕಾರ್ಯವನ್ನು ಮಾಡಬೇಕು ಅಂತ ಎಲ್ಲರೂ, ಅಂದ್ರೆ ಸಪ್ತ ಗ್ರಾಮಗಳ ಗ್ರಾಮಸ್ಥರು ಸಭೆ ಸೇರಿ ಮೂರ್ನಾಲ್ಕು ಸಭೆ ಸೇರಿ ನಿರ್ಧರಿಸಿದ್ವು. ಆದರೆ ಅದ್ಯಾವುದೋ ಒಂದು ಹೆಮ್ಮಾರಿ, ಆ ಹೆಮ್ಮಾರಿ ಬಂದ್ಬಿಡ್ತು ಆ ಟೈಮಲ್ಲಿ. ಆ ಹೆಮ್ಮಾರಿಯಿಂದ ಆ ಕೆಲಸ ಸ್ವಲ್ಪ ಮುಂದಕ್ಕೆ ಹೋಯ್ತು. ಮತ್ತೆ ಈಗ ಎಲ್ಲರಿಗೂ ಆ ತಾಯಿಯು ಒಂದು ಅನುಗ್ರಹದಿಂದ ಎಲ್ಲರೂ ಸಪ್ತಗ್ರಾಮಗಳಲ್ಲದೆ ಬೇರೆ ಕಡೆ ಇರ್ತಕ್ಕಂಥ ನಮ್ಮ ಎಲ್ಲಾ ಜನಾಂಗದವರು ಆ ತಾಯಿಯ ಒಂದು ದೇವಸ್ಥಾನ ತುಂಬಾ ಶಿಥಿಲವಾಗುವ ಪರಿಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ಆ ದೇವಿಯ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಆ ತಾಯಿ ಒಂದು ಭಾವನೆಯನ್ನು ಕೊಟ್ಟಿದ್ದಾಳೆ. ಅದಕ್ಕೋಸ್ಕರ ಇವತ್ತಿನ ದಿವಸ ನಮ್ಮ ವೆಂಕಟೇಶು ಅಂದ್ರೆ ಕೆಂಚನಹಳ್ಳಿ ಗ್ರಾಮ, ಪಕ್ಕದ ಗ್ರಾಮ, ಸಪ್ತ ಗ್ರಾಮಗಳಲ್ಲಿ ಅದು ಒಂದು ಗ್ರಾಮ, ಅವರಿಗೆ ಪ್ರೇರಣೆ ಆಗಿತ್ತೋ ಏನೋ, ಅವರು ಒಂದಷ್ಟು ಜನ ಸೇರಿಸಿ ದೇವಸ್ಥಾನದ ಹತ್ರ ನಾನು ಆ ಯಾವ್ದಪ್ಪ ಅದೇ ಇದು ಕಲ್ಲು వచ్చింది ಅక్కడ ರಾಮ ಸಮುದ್ರದಿಂದ ಒಂದು ಪಾಯದ ಅಡಿಕಲ್ಲಿಗೆ ಹಾಕ್ಬೇಕು ಅದನ್ನ ಅಂತ ಹೇಳ್ಬಿಟ್ಟು ಒಂದು ಕಲ್ಲು ದಿಮ್ಮೆಯನ್ನು ತಂದು ತಾಯಿ ದೇವಿಯ ಸ್ವರೂಪದಲ್ಲಿ ಅದನ್ನ ಪೂಜೆಯನ್ನು ಮಾಡಿಸಿ ಊರಲ್ಲಿ ಎಲ್ಲರೂ ಸೇರಿ ನಮ್ಮ ಗ್ರಾಮಗಳು ಸಪ್ತ ಗ್ರಾಮಗಳ ಜನರು ಎಲ್ಲರೂ ಸೇರಿ ಪೂಜೆ ಮಾಡಿದೀವಿ. ಈ ಒಂದು ದೇವತಾ ಕಲ್ಲು ಸಪ್ತ ಗ್ರಾಮಗಳಿಗೂ ಎಲ್ಲ ಹೋಗಿ ಬರುತ್ತೆ. ಮುಂದೆ ಅಲ್ಲಿ ದೇವಸ್ಥಾನದಲ್ಲಿ ಇದ್ ಮಾಡ್ತೀವಿ. ಮತ್ತೆ ಮೂರು ಗಂಟೆಗೆ ಆ ನಮ್ಮ ಎಲ್ಲ ಸಪ್ತ ಗ್ರಾಮಗಳೆಲ್ಲರೂ ಅಲ್ಲಿ ಸೇರಿ ದೇವಸ್ಥಾನದ ಮುಂದೆ ಹೇಗೆ ನಿರ್ಮಾಣ ಮಾಡಬೇಕು, ಹೇಗೆ ಇದನ್ನೆಲ್ಲ ಮಾಡ್ಬೇಕು ಅನ್ನೋ ಒಂದು ಒಂದು ವಿಷಯವನ್ನು ಮಾತಾಡ್ತೀವಿ ದೇವಸ್ಥಾನದಲ್ಲಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಇದರಲ್ಲಿ ಯಾವುದೇ ಒಂದು ತರಹದ ಒಂದು ಭಾವನೆಯನ್ನು ಇಟ್ಕೊಳ್ಳದೆ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿ ಆ ತಾಯಿಯ ಕೃಪೆಗೆ ಎಲ್ಲರೂ ಭಾಗವಹಿಸಬೇಕು. ಎಲ್ರು ನಾನು ಅವರ ಮಾಡ್ತಾ ಇದ್ದಾರೆ ಇಲ್ಲ, ಇಲ್ಲಿ ಇಲ್ಲಿ ಏನೂ ಇಲ್ಲ ಅದು. ಇಲ್ಲಿ ಎಲ್ರೂ ಆ ತಾಯಿಯ ಭಕ್ತರೇ, ಎಲ್ರು ಪ್ರತಿಯೊಬ್ಬರು ಬಂದು ಆ ತಾಯಿಯ ಸೇವೆಯಲ್ಲಿ ಪಾಲ್ಗೊಂಡು ಆ ತಾಯಿಯ ಅನುಗ್ರಹ ಪಾತ್ರವಾಗಿ ವಂಶ ಪಾರಂಪರ್ಯವಾಗಿ ಅವರ ಅಭಿವೃದ್ಧಿಯನ್ನು ಕಾಣಬೇಕು ಅಂತ ನಾನು ಎಲ್ಲರಲ್ಲೂ ಪ್ರಾರ್ಥಿಸುತ್ತಾ ಆ ದೇವಿಗೆ ವಂದಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಮ್ಮ ಚೌಡೇಶ್ವರಿ ದೇವರಾಯ ಸಮುದ್ರದ ಬೆಟ್ಟದಲ್ಲಿ ಇದ್ದ ತಾಯಿ ಅದು. ಅದು ನಮ್ಮ ಊರಿನ ಹಿರಿಯರಿಗೆ ಅದು ಕನಸಲ್ಲಿ ಬಂದು ಹೇಳಿ ಇಲ್ಲಿ ನಿಲ್ಲಿಸ್ತೀನಿ ಅಂತ ಹೇಳಿಬಿಟ್ಟು ಇದು ಮಾಡಿದಕ್ಕೋಸ್ಕರ ಅವ್ರು ಅಲ್ಲಿಂದ ಕಲ್ಲು ತಗೊಂಬಂದು ಇಲ್ಲಿ ಇದು ಸ್ಥಾಪನೆ ಮಾಡಿದ್ದಾರೆ. ಅದಕ್ಕೆ ತುಂಬಾ ಪವರ್ಫುಲ್ ಇದು ದೇವಿ. ಈ ದೇವಿ ದೇವಸ್ಥಾನ ಶಿಥಿಲಗೊಂಡಿರೋದು ಎಲ್ಲರಿಗೂ ಗೊತ್ತೇ ಇದೆ. ಅದಕ್ಕೋಸ್ಕರ ಅದನ್ನು ಪುನರ್ ನಿರ್ಮಾಣ ಮಾಡಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಬಿದ್ದಿದೆ. ಅದಕ್ಕೋಸ್ಕರ ನಾವೆಲ್ಲ ಸೇರಿ ಆ ತಾಯಿ ಗುರು ಇದನ್ನು ದೇವ ದೇವಾಲಯವನ್ನ ಕಟ್ಟಬೇಕು ಅಂತ ಎಲ್ಲರಲ್ಲೂ ಪ್ರಾರ್ಥಿಸುತ್ತೇನೆ.
MUDIYANURU CHOWDESHWARI ಮಾತೆ ಮುಡಿಯನೂರು ಗ್ರಾಮದಲ್ಲಿ ನೆಲೆಸಿರ್ತಾರೆ ತಾಯಿ. ಅದು ಚೌಡೇಶ್ವರಿ ಸಪ್ತಗ್ರಾಮ ದೇವತೆ. ನಾವು ಸುಮಾರು ಒಂದು ಐದಾರು ವರ್ಷಗಳಿಂದ ದೇವಸ್ಥಾನ ಕಟ್ಟಬೇಕು ಅಂತ ಮನಸ್ಸಲ್ಲಿ ಅನ್ಕೊಂತ ಇದ್ವು. ಅದು ಏನು ಕುಂದೆ ಕೊರತೆಗಳಿಂದ ಮುಂದೆ ಹೋಗಿದೆ. ಇವತ್ತು ಆ ದೇವರ ಕಾರ್ಯವನ್ನ ನಡೆಸಬೇಕು ಅಂತ ಒಂದು ಕಲ್ಲನ್ನು ತರಿಸಿ ಅದನ್ನ ಪೂಜೆ ಮಾಡಿ ಸಪ್ತ ಗ್ರಾಮಗಳಿಗೆ ಸುತ್ಕೊಂಡ್ಬಂದು ಆ ಯಥಾಸ್ಥಾನ ದೇವಸ್ಥಾನದಲ್ಲಿ ಇಟ್ಟು ಆ ಕಲ್ಲನ್ನ ಏನು ಅಂದ್ರೆ ಭಕ್ತಾದಿಗಳಿಗೆ ಅಲ್ಲಿ ತುಂಬಾ ತೊಂದರೆ ಆಗ್ತಾ ಇದೆ. ಮಳೆ ವರ್ಷ ವರ್ಷನೂ ಬರ್ತಾ ಇದೆ. ಅದು ಏನು ಅಂದ್ರೆ ಒಬ್ರು ಪಾಪ ಒಂದು ಹತ್ತು ಜನ ಅಲ್ಲಿ ನಿಂತ್ಕೊಂಡ್ರೆ ಇನ್ನ ಒಂದು ನೂರ್ ನೂರಾರು ಜನಕ್ಕೆ ಜಾಗ ಇಲ್ಲ ಇರೋಕೆ, ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಆ ದೀಪದ ದಿವಸ ಅಂತೂ ಪಾಪ ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ ನಮ್ ನಮ್ಗೆ ಹೇಳಕ್ಕಾಗಲ್ಲ, ಆ ತರ ಇದೆ. ಈ ಆವಾಗ ನೂರಾರು ಜನ ಬರ್ತಾ ಇದ್ರು, ಇವಾಗ ಸಾವಿರಾರು ಜನ ಬರ್ತಾ ಇದ್ದಾರೆ. ಆ ಭಕ್ತಾದಿಗಳಿಗೆ ಕೂತ್ಕೊಳ್ಳಕ್ ಕೂಡ ಸಹ ಜಾಗ ಇಲ್ಲ. ಪಾಪ ನಿಂತ್ಕೊಂಡು ಎಲ್ಲೆಲ್ಲೋ ಇದ್ಕೊಂಡು ಮಳೆ ಬಂದ್ರೆ ನೆನ್ಕೊಂಡು ಆ ಸೇವೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಬೇರೆ ಮಾತೇ ಇಲ್ಲ, ದೇವರ ಸೇವೆ ಮಾಡೋದ್ರಲ್ಲಿ ಬೇರೆ ಮಾತೇ ಇಲ್ಲ. ಮಳೆ ಬರ್ತಾ ಇದ್ರು ಕೂಡ ನೆನ್ ನೆನ್ಸ್ಕೊಂಡು ಹಂಗೆ ದೇವರ ಸೇವೆ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರವಾಗಿ ಭಕ್ತಾದಿಗಳು ನಮ್ಮ ಸಪ್ತ ಗ್ರಾಮವೇ ಅಲ್ಲ, ಎಲ್ಲ ಭಕ್ತ ಜನರು ದೇವರ ಸೇವೆಗೆ ಪಾತ್ರರಾಗಬೇಕು. ಆ ದೇವರಿಗೆ ಕಾಣಿಕೆಯನ್ನು ಕೊಟ್ಟು ಆ ದೇವಸ್ಥಾನನ ಆನಂದವಾಗಿ ಆ ವಿಜೃಂಭಣೆಯಿಂದ ದೇವಸ್ಥಾನನ ಕಟ್ಟಿ ಅಲಂಕರಿಸಬೇಕೆಂದು ಪ್ರಾರ್ಥಿಸುತ್ತಾ ಭಕ್ತಾದಿಗಳಲ್ಲಿ ವಿನಂತಿ.
ಶ್ರೀ ಗುರುಭ್ಯೋ ನಮಃ. ಜಯಂತಿ ಮಂಗಳಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹಾ ಸ್ವದಾ ನಮೋಸ್ತುತೆ. ಶ್ರೀ ಮಹಾಗಣಪತಿ ಸಮೇತ ಬ್ರಾಹ್ಮ್ಯಾದಿ ಸಪ್ತಮಾತೃಕ ಚೌಡೇಶ್ವರಿ ದೇವಿ ದೇವಾಲಯ, ಮುಡಿಯನೂರು ಗ್ರಾಮ ಹಾಗೂ ಸಪ್ತಗ್ರಾಮಗಳು, ಸುತ್ತಮುತ್ತಲಿನ ಸಪ್ತಗ್ರಾಮಗಳ ಗ್ರಾಮ ದೇವತೆ. ಈ ದೇವಿಯ ದೇವಾಲಯ ದೊಡ್ಡವರೆಲ್ಲ ಹೇಳ್ದಂಗೆ ಐದು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ ಕಟ್ಟಬೇಕು ಅಂತ. ಅದು ಐದು ವರ್ಷದಿಂದ ಪ್ರಯತ್ನ ಮಾಡಿ ಮಾಡಿ ಈ ವರ್ಷಕ್ಕೆ ಅಮ್ಮನವರ ಅನುಜ್ಞೆಯಂತೆ ಕಟ್ಟಬೇಕು ಅಂತ ಸಪ್ತ ಗ್ರಾಮಗಳು ಎಲ್ಲಾ ಭಕ್ತಾದಿಗಳಿಗೂ ತೋಚಿದೆ. ಆದ್ದರಿಂದ ಈ ದಿನ ಏನು ಅಂದ್ರೆ ದೇವಿಯ ದೇವಾಲಯಕ್ಕೆ, ನೂತನ ದೇವಾಲಯಕ್ಕೆ ನಿರ್ಮಾಣ ಮಾಡಬೇಕಾಗಿ ಪ್ರಥಮ ಅಡಿಪಾಯ ಕಲ್ಲಿನ ಪೂಜೆ ನಡೆಯಿತು. ಅಂದ್ರೆ ಆ ಕಲ್ಲು ಆ ರಾಮಸಮುದ್ರ ರಾಮಸಮುದ್ರ ಗ್ರಾಮದಿಂದ ಬಂದಿದೆ. ಆಂಧ್ರ ಆಂಧ್ರ ಆ ಆಂಧ್ರ ಪ್ರದೇಶನ ರಾಮಸಮುದ್ರ ಗ್ರಾಮದಿಂದ ಆ ಕಲ್ಲು ಈ ದಿನ ನಮ್ಮ ದೇವಾಲಯಕ್ಕೆ ಬರ್ತಾ ಬರ್ತಾ ಇದೆ. ಬರಕ್ಕೂ ಮುಂಚೆ ಎಲ್ಲಾ ಈ ಏಳು ಗ್ರಾಮಗಳಿಗೂ ಹೋಗಿ ಎಲ್ಲಾ ಪೂಜೆ ಎಲ್ಲ ಮುಗಿಸಿಕೊಂಡು ಮತ್ತೆ ಸಂಜೆ ದೇವಾಲಯಕ್ಕೆ ಸೇರಬೇಕೆಂದು ಸಂಕಲ್ಪ ಮಾಡಿದ್ದಾರೆ. ಅದರಿಂದ ಈಗ ಮುಡಿಯನೂರು ಗ್ರಾಮದಲ್ಲಿ ಪ್ರಥಮ ಪೂಜೆಯಾಗಿ ದೇವಾಲಯದ ಅರ್ಚಕರ ಮನೆ ಹತ್ರ ಪೂಜೆ ಸಲ್ಲಿಸಿದ್ದಾರೆ. ಮತ್ತೆ ಈಗ ಈ ಮುಡಿಯನೂರು ಗ್ರಾಮ ಮತ್ತೆ ಸುತ್ತಮುತ್ತಲಿನ ಗ್ರಾಮವೆಲ್ಲ ಹೋಗಿ ಮತ್ತೆ ದೇವಾಲಯಕ್ಕೆ ಸೇರಿ ಮತ್ತೆ ಮೂರು ಗಂಟೆ ಮೇಲೆ ಏನೋ ದೇವಾಲಯ ಕಟ್ಟಬೇಕು, ಇನ್ನು ನೆಕ್ಸ್ಟ್ ಏನು ತಗೊಬೇಕು ಸ್ಟೆಪ್ಪು ಅಂದ್ರೆ ಎಲ್ಲರೂ ಸೇರಿ ಯಾವ ತರ ಮಾಡ್ಬೇಕು, ಯಾವ ತರ ನಿರ್ಮಾಣ ಮಾಡ್ಬೇಕು ಅಂತ ಅದನ್ನೆಲ್ಲ ಚರ್ಚಿಸಿ ಆ ತಾಯಿ ಅನುಜ್ಞೆಯಂತೆ ಕಟ್ ಕಟ್ ಕಟ್ತಾರೆ. ಮತ್ತೆ ಈ ದೇವಾಲಯ ನಿರ್ಮಾಣಕ್ಕಾಗಿ ಈ ಸಪ್ತ ಗ್ರಾಮಗಳೇ ಅಲ್ಲ, ಎಲ್ಲಾ ಗ್ರಾಮದವರೂ ಸಹಕಾರ ಮಾಡಬಹುದು. ಅವರ ಶಕ್ತಿಯಷ್ಟೇ ತನು ಮನ ಧನ ವಸ್ತು ರೂಪದಲ್ಲಿ ಕೂಡ ಸಹಾಯ ಮಾಡಬೇಕೆಂದು ಕೋರ್ತಾ ಇದ್ದೀನಿ.
ಯುವಕರು ನೋಡ, ವೈಟ್ ಅಂಡ್ ವೈಟ್ ಅವ್ರು ನೋಡ್ಬೇಕು, ನಮ್ದೆಲ್ಲ.